Good morning everyone. ಗಂಟೆ 11:30 ಆಯಿತು. ನಾವು ತಿರುಕನಾಡಿನಲ್ಲಿರುವಂತಹ ಶಿವ ಟೆಂಪಲ್ಗೆ ಬಂದಿದ್ದೇವೆ. ನೋಡ್ಬೋದು ನೀವು, ಇದು ದೇವಸ್ಥಾನ. ದೇವಸ್ಥಾನದ ಎದುರು ಸಮುದ್ರ ಇರುವಂಥದ್ದು, ಸಮುದ್ರ. ಬನ್ನಿ, ದೇವರನ್ನು ನೋಡಿಕೊಂಡು ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಬರುವ.
ನಾನಿವತ್ತು ದೇಗುಲಗಳ ನಾಡಾದ ಕೇರಳದ ಉತ್ತರದ ತುದಿಯಲ್ಲಿರುವ ಉದುಮ ಗ್ರಾಮ ಬೇಕಲದ ಪಕ್ಕದಲ್ಲಿದೆ. ಬೇಕಲದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿರುವ ದಕ್ಷಿಣ ಕಾಶಿ ಎಂದೇ ಕರೆಯಲ್ಪಡುವ ನಾಡು ತ್ರಯಂಬಕೇಶ್ವರ ದೇವಾಲಯಕ್ಕೆ ನಾನು ಬಂದಿದ್ದೇನೆ. ಈ ದೇವಸ್ಥಾನ ಕಾಂಜಂಗಾಡು ಮತ್ತು kasaragod ನಡುವಿನ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿದ್ದು, ಸಮುದ್ರದ ಎದುರು ಭಾಗದಲ್ಲಿ ಇರುವುದರಿಂದ ಎಲ್ಲರ ಗಮನವನ್ನು ತನ್ನತ್ತ ಸೆಳೆಯುತ್ತದೆ. ಶ್ರೀ ತ್ರಿಯಂಬಕೇಶ್ವರ ದೇವಾಲಯದ ಪ್ರಧಾನ ದೇವರು ಈಶ್ವರ. ಈ ದೇವಾಲಯಕ್ಕೆ ನಾವು ಸಾಂಪ್ರದಾಯಿಕ ಉಡುಗೆಯಲ್ಲೇ ಪ್ರವೇಶಿಸಬೇಕು. ಅಮಾವಾಸ್ಯೆ ದಿನ ಪಿತೃತರ್ಪಣಕ್ಕಾಗಿ ಇಲ್ಲಿ ಸಾವಿರಾರು ಭಕ್ತರು ಸೇರುತ್ತಾರೆ. ಇಲ್ಲಿ ತ್ರಯಂಬಕೇಶ್ವರ ದೇವರ ವಿಗ್ರಹವನ್ನು ಸುಮಾರು 11ನೇ ಶತಮಾನದಲ್ಲಿ ಕಣ್ವ ಮಹರ್ಷಿಗಳು ಪ್ರತಿಷ್ಠಾಪಿಸಿದರು ಎಂದು ಹೇಳಲಾಗುತ್ತದೆ. ಈ ದೇವಾಲಯವು ಬೆಳಿಗ್ಗೆ 6ರಿಂದ ರಾತ್ರಿ 8ರವರೆಗೆ ತೆರೆದಿರುತ್ತದೆ. ಈ ಶಿವ ದೇವಾಲಯದ ಪ್ರಧಾನ ಬಾಗಿಲು ಪಶ್ಚಿಮ ದಿಕ್ಕಿಗಿರುವುದರಿಂದ ಪಶ್ಚಿಮ ದಿಕ್ಕಿಗಿರುವ ಏಕೈಕ ಶಿವ ದೇವಾಲಯ ಎಂದು ತಿರುಕನಾಡು ತ್ರಯಂಬಕೇಶ್ವರ ದೇವಸ್ಥಾನವನ್ನು ಕರೀತಾರೆ. ಇದು ದೇವಾಲಯದ ಸುತ್ತಲಿನ ಆವರಣ ನೋಡಿ, ಈ ರೀತಿಯಾಗಿದೆ, ನೋಡ್ಬೋದು ನೀವಿಲ್ಲಿ. ನಾವು ಪೂರ್ವ ದಿಕ್ಕಿನಿಂದ ದೇವಾಲಯಕ್ಕೆ ಬರುವುದಾದರೆ ನಮಗೆ ಮೊದಲಿಗೆ ನಾಗದೇವರ ಕಟ್ಟೆ ಹಾಗೂ ಈ ಆಲದ ಮರ ಕಾಣಲಿಕ್ಕೆ ಸಿಗ್ತದೆ.
ನೋಡಿದ್ರಲ್ಲ, ಇವತ್ತಿನ ಈ ತಿರುಕನಾಡು ದೇವಸ್ಥಾನದ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you for watching.